ಮಾಜಿ ಸಚಿವ ಶತಾಯುಷಿ ಭೀಮಣ್ಣ ಖಂಡ್ರೆ ವಿಧಿವಶರಾಗಿದ್ದಾರೆ. ತಂದೆ ಭೀಮಣ್ಣ ಖಂಡ್ರೆಯವರನ್ನ ನೆನೆದು ಅರಣ್ಯ ಸಚಿವರು ಅವರ ಮಗ ಕೂಡ ಆಗಿರುವಂತಹ ಈಶ್ವರ್ ಖಂಡ್ರೆ ಕಣ್ಣೀರನ್ನು ಹಾಕಿದ್ದಾರೆ. ಗಮನಿಸಬೇಕು, ಈ ರೀತಿಯಾಗಿ ಒಂದು ಕಾಂಗ್ರೆಸ್ನ ಹಿರಿಯ ನಾಯಕರು, ಸಚಿವರು ಕೂಡ ಆಗಿದ್ದರು. ಅವರ ಮಗ ಈಗ ಪ್ರಸ್ತುತ ಹಾಲಿ ಸರ್ಕಾರದ ಸಚಿವರು ಕೂಡ ಹೌದು. ತಂದೆ ಭೀಮಣ್ಣ ಖಂಡ್ರೆ ನಮಗೆ ಆದರ್ಶ ಆಗಿದ್ರು. ಜೀವನ ಪರ್ಯಂತ ಜನರಿಗಾಗಿ ಹೋರಾಟ ನಡೆಸಿದ್ದಾರೆ. ಸರಳ ವ್ಯಕ್ತಿತ್ವದ ರಾಜಕಾರಣಿ ಭೀಮ ಭೀಮಣ್ಣ ಖಂಡ್ರೆ ತೊಂಬತ್ತೈದು ವರ್ಷಗಳ ಕಾಲ ಸಕ್ರಿಯವಾಗಿ ಸಮಾಜ ಸೇವೆಯಲ್ಲಿ ತೊಡಗಿಕೊಂಡಿದ್ದರು. ಶಾಸಕ, ಸಚಿವರಾಗಿ ಬೀದರ್ ಏಳಿಗೆಗಾಗಿ ದುಡಿದಿದ್ದಾರೆ. ತಂದೆ ಭೀಮಣ್ಣ ಖಂಡ್ರೆ ಅವರೇ ನನಗೆ ರೋಲ್ ಮಾಡೆಲ್ ಅನ್ನೋದಾಗಿ ಈಶ್ವರ್ ಖಂಡ್ರೆ ಈ ರೀತಿಯಾಗಿ ಹೇಳಿರೋದು. ಅವರ ಆದರ್ಶಗಳನ್ನು ಅಳವಡಿಸಿಕೊಳ್ಳುವುದಕ್ಕೆ ಪ್ರಯತ್ನಿಸ್ತೀನಿ ಅನ್ನೋದಾಗಿ ಕೂಡ ಹೇಳಿದ್ದಾರೆ. ಬೀದರ್ನ ಭಾಲ್ಕಿಯಲ್ಲಿ ಸಚಿವ ಈಶ್ವರ್ ಖಂಡ್ರೆ ಈ ರೀತಿಯಾಗಿ ತಮ್ಮ ತಂದೆಯನ್ನು ನೆನೆದು ಈ ರೀತಿಯಾಗಿ ಭಾವುಕರಾಗಿ ಮಾತನಾಡಿದ್ದಾರೆ. ಸೊ ಇವತ್ತು ಸಂಜೆ ಅವರ ಅಂತ್ಯಕ್ರಿಯೆ ನಡೆಯುತ್ತೆ. ಶತಾಯುಷಿ ಮಾಜಿ ಸಚಿವರು ಭೀಮಣ್ಣ ಖಂಡ್ರೆ ಅವರು ಕೆಲ ದಿನಗಳಿಂದ ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ರು. ಆಸ್ಪತ್ರೆಗೆ ದಾಖಲಾಗಿಸಲಾಗಿತ್ತು ಅವರನ್ನ. ಸೊ ಈಗ ಅವರ ಸ್ವಗೃಹದಲ್ಲಿ ಅವರು ನಿಧನರಾಗಿದ್ದಾರೆ. ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ಈಶ್ವರ್ ಖಂಡ್ರೆ ಮಾತನಾಡಿದ್ದಾರೆ.
ಮನೆ ಪಕ್ಕದಲ್ಲಿನೇ ಇವತ್ತು ನಾಳೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆವರೆಗೆ ಅವರ ಇವತ್ತು ಅವರ ಅಂತಿಮ ದರ್ಶ ದರ್ಶನಕ್ಕೆ ಅವರ ಬಾಡಿ ಇಕ್ಕಲಾಗುವುದು, ಅವಕಾಶ ಕೊಡಲಾಗುವುದು. ಅಲ್ಲಿಂದ ಒಂದು ಗಂಟೆಗೆ ಹೊರಟು ಪಾರ್ಥಿವ ಶರೀರವನ್ನು ಒಂದು ಗಂಟೆಯಿಂದ ಒಂದು ಮೆರವಣಿಗೆ ಮುಖಾಂತರ ನಮ್ಮ ಶಾಂತಿಧಾಮಕ್ಕೆ ತೆಗೆದುಕೊಂಡು ಹೋಗಿ ನಾಲ್ಕು ಗಂಟೆ ವಿಧಿವಿಧಾನ ಪ್ರಾರಂಭ ಮಾಡಿ ಐದು ಗಂಟೆ ಒಳಗಾಗಿ ಐದು ಗಂಟೆಗೆ ಅಂತ್ಯಕ್ರಿಯೆ ಆಗುತ್ತೆ.